Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಇನ್ನೇನು ಹಬ್ಬಗಳೆಲ್ಲ ಬರ್ತಾಯಿದೆ, ಪಟ ಪಟ ಅಂತ ಒಂದು ಒಂದೆರಡು ನೈವೇದ್ಯ ಬೇಕೇ ಬೇಕಾಗ್ತದೆ ಪೂಜೆಗೆ, ಪೂಜೆ ಟೈಮಿಗೆ. ಅದು ಇದು ಕೃಷ್ಣನಿಗೂ ತುಂಬ ಪ್ರಿಯವಾದಂಥ ಅವಲಕ್ಕಿ ಕಂಡ್ರೆ. ಈ ಅವಲಕ್ಕಿಲಿ ಒಂದು ಸ್ವೀಟ್ ರೆಸಿಪಿ ಮಾಡುವ. ಪೂಜೆಗೆ ಅಂತ ಅಲ್ಲ, ಮಾಮೂಲಿ ಮನೆಯಲ್ಲೇ ನಾವು ಸಹ ಸುಮ್ಮನೆ ಇದ್ದಾಗೂ ಸಹ ಮಾಡ್ಕೋಬೋದು. ಹಾಗೆ ಮಕ್ಕಳು ಸ್ಕೂಲಿಂದ ಬರ್ತಾ ಇದ್ದಾರೆ ಅಂದಾಗ ಸ್ನ್ಯಾಕ್ಸ್ ಟೈಪನ್ನು ಮಾಡಿ ಕೊಡ್ಬೋದು ಸ್ನೇಹಿತರೆ. ಇದು ತುಂಬ ಟೇಸ್ಟಾಗಿರುತ್ತೆ ಕಣ್ರಿ. ಹಾಗೆ ಇಲ್ಲಿ ನಾನಿಲ್ಲಿ ಒಂದು ಬಟ್ಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ದಪ್ಪ ಅವಲಕ್ಕಿ ನೋಡಿ, ತೆಳು ಅವಲಕ್ಕಿ ಅಲ್ಲ, ಇದು ದಪ್ಪ ಅವಲಕ್ಕಿ ಬರುತ್ತಲ್ಲ ಅದನ್ನು. ಇವಾಗ ಏನು ಮಾಡೋಣ ಅಂದರೆ ಫಸ್ಟು ಈ ಅವಲಕ್ಕಿನ ತೊಳ್ಕೊಳ್ಳೋಣ, ಯಾಕೆಂದರೆ ಗಲೀಜಿರುತ್ತೆ ಸ್ವಲ್ಪ. ಒಂದು ಎರಡು ಸಲ ಅವಲಕ್ಕಿನ ನೀಟಾಗಿ ಒಂದು ನೀರಲ್ಲಿ ಹಾಕಿ ತೊಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅವಲಕ್ಕಿನ ಇವಾಗ ನೀಟಾಗಿ ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ಇದಕ್ಕೇ ಇವಾಗ ಹಾಲು ಹಾಕ್ಕೊಳ್ಳೋಣ. ನಾನು ನಾನೊಂದಿಲ್ಲಿ ಮುಕ್ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಅಷ್ಟೇನೋ ಹಾಲು ಹಿಡಿಸೋದಿಲ್ಲ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಾಲು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ಸ್ನೇಹಿತರೆ. ಎಲ್ಲದಕ್ಕೂ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಕೊಳ್ಳೋಣ. ಇದ್ರ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿಬಿಟ್ರೆ ಮಾತ್ರ ರಿಚ್ಚಾಗಿರುತ್ತೆ. ಅವಲಕ್ಕಿನೂ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈ ನಾವು ಸಂಕಷ್ಟಿ ದಿವಸ ಎಲ್ಲ ಅವಲಕ್ಕಿ ರೆಸಿಪಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಇವಾಗ ಇದು ಹಾಲಲ್ಲೇ ನಾನೊಂದು ಅರ್ಧ ಲೋಟ ಹಾಲು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಹಾಲಲ್ಲೇ ಇದು ಚೆನ್ನಾಗಿ ನೆನಿಬೇಕು ಅವಲಕ್ಕಿ. ನಾನಿಲ್ಲಿ ಕಾಯಿಸಿ ಆರಿಸಿರೋ ಅಂಥ ಹಾಲನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಇದು ಹೀಗೆ ಇರಲಿ. ಹಾಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಏನು ಅವಲಕ್ಕಿ ತೊಗೊಂಡಿದ್ನೋ ಅದೇ ಅವಲಕ್ಕಿ ಅಳತೆಗೇ ಸಿಹಿ ಎಷ್ಟು ಬೇಕೋ ಹೆಚ್ಚು ಕಮ್ಮಿ ನೀವು ಸಿಹಿ ತೊಗೊಳ್ಳಿ. ನಾನು ಅದೇ ಅಳತೆಯಲ್ಲಿ ಅರ್ಧ ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೆ. ಇವಾಗ ಅದಕ್ಕೇ ಸ್ವಲ್ಪ ನೀರು ಹಾಕಿದ್ದೀನಿ, ಕಾಲು ಬಟ್ಲಷ್ಟು. ಇವಾಗ ಬೆಲ್ಲ ಪೂರ್ತಿಯಾಗಿ ಅದೇ ನೀರಲ್ಲಿ ಕರಗಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದೀತಾ ಇದೆ ಕಣ್ರಿ. ಹಾಗೆ ಬೆಲ್ಲನೂ ಸಹ ಕರಗಿದೆ. ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಎಷ್ಟೊಂದು ಕಸ ಗಲೀಜೆಲ್ಲ ಇದೆ. ಇದನ್ನು ಇವಾಗ ನೀಟಾಗಿ ಸೋಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇದೊಂದು ಸ್ವಲ್ಪ ತುಪ್ಪ ಒಂದು ಸ್ವಲ್ಪ ಕರಗಲಿ. ನೋಡಿ ಸ್ನೇಹಿತರೆ, ಕರಗಿರೋಂಥ ತುಪ್ಪಕ್ಕೇ ಗೋಡಂಬಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಗೋಡಂಬಿನ ಹಾಕಿ ಚೆನ್ನಾಗಿ ಒಂದು ಲೈಟ್ ಕಲರ್ ಬರಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಗೋಡಂಬಿ ಸ್ವಲ್ಪ ಹಾಗೆ ಫ್ರೈ ಆಗ್ತಿದೆ ಅನ್ಬೇಕಾದ್ರೆ ನಾವು ದ್ರಾಕ್ಷಿ ಇಟ್ಕೊಂಡಿದ್ವಲ್ಲ, ದ್ರಾಕ್ಷಿನೂ ಸಹ ಹಾಕ್ಕೊಳ್ಳೋಣ. ದ್ರಾಕ್ಷಿ ಸೀದೋಗಬಾರ್ದು, ಚೆನ್ನಾಗಿ ಫ್ರೈ ಆಗಬೇಕು, ಆ ಥರ ನೋಡ್ಕೊಳ್ಳಿ. ದ್ರಾಕ್ಷಿ ಸೀದೋದ್ರೆ ಟೇಸ್ಟ್ ಬೇರೆ ಆಗೋಗ್ತದೆ. ನೋಡಿ ಸ್ನೇಹಿತರೆ, ಲೈಟಾಗಿ ದ್ರಾಕ್ಷಿ ಎಲ್ಲ ಉಬ್ಬಿ ಬರ್ತಾ ಇದೆಯಲ್ಲ, ಇಷ್ಟೇ ಸಾಕು. ಇದನ್ನು ಇವಾಗ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ಸ್ನೇಹಿತರೆ, ನಾವು ಸೋಸಿ ಇಟ್ಕೊಂಡಿದ್ವಿ ನೋಡಿ ಬೆಲ್ಲದ ನೀರು, ಆ ಬೆಲ್ಲದ ನೀರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು ಇದು. ಇದೇನು ಆ ಅದ ಈ ಅದ ಪಾಕ ಬರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಒಂದು ಎರಡು ಕುದಿ ಬಂದರೆ ಸಾಕು. ನೋಡಿ ಸ್ನೇಹಿತರೆ, ಬೆಲ್ಲ ಈ ಥರ ಕುದೀತಾ ಇದೆಯಲ್ಲ, ಇಷ್ಟು ಕುದ್ರೆ ಸಾಕು. ಹಾಗೆ ಒಂದು ಒಂದು ಮೂರು ಸ್ಪೂನಷ್ಟು ಕಾಯಿ ತುರಿ, ನೀವು ಕೊಬ್ಬರಿನೂ ಸಹ ಹಾಕೋಬೋದು ಸ್ನೇಹಿತರೆ. ಕಾಯಿ ತುರಿ ಅಂತೂ ಹಾಕಲೇಬೇಕು ಇದಕ್ಕೆ, ಆವಾಗಲೇ ಟೇಸ್ಟ್ ಜಾಸ್ತಿ. ನೀವು ತುರ್ದಿ ಸಹ ಹಾಕೋಬೋದು. ಹಾಗೆ ತುರಿಲಿಕ್ಕಾಗಲಿಲ್ಲ ಅಂದರೆ ಮಿಕ್ಸಿಲಿ ಒಂದೆರಡು ಸತ್ಲಿ ಹಾಗೆ ಗ್ರೈಂಡ್ ಆದರೂ ಮಾಡಿ ಹಾಕೋಬೋದು ಸ್ನೇಹಿತರೆ. ಹಾಗೆ ಇದಕ್ಕೆ ಏಲಕ್ಕಿ ಪುಡಿ ಅದನ್ನು ಸಹ ಹಾಕ್ಕೊಂಡು ಒಂದು ಎರಡು ಸೆಕೆಂಡ್ ಹಾಗೆ ಮಿಕ್ಸ್ ಮಾಡುವ. ನೋಡಿ ಸ್ನೇಹಿತರೆ, ಅದು ಹಾಕಿನೂ ಸಹ ಒಂದು ಕುದಿ ಬಂದಿದೆ ಕಣ್ರಿ. ಈಗ ನಾವು ಹಾಲಲ್ಲಿ ನೆನೆಸಿಟ್ಕೊಂಡಿದ್ವಲ್ಲ ಅವಲಕ್ಕಿ, ಅದನ್ನು ಹಾಕ್ಕೊಳ್ಳೋಣ. ನೀವು ಹಾಲು ಇಷ್ಟ ಇಲ್ಲ ಅಂತ ಅಂದವರು ಡೈರೆಕ್ಟಾಗಿ ಒಂದೆರಡು ಸತಿ ತೊಳೆದು ಹಾಗೆ ಬಿಟ್ಬಿಟ್ಟು ಡೈರೆಕ್ಟಾಗಿ ನೀವು ಯೂಸ್ ಮಾಡ್ಬೋದು. ಹಾಲು ಇಷ್ಟ ಇಲ್ಲ ಅಂದವರು, ಹಾಲು ಇಷ್ಟ ಇರೋರು ಹಾಕೋಬೋದು ಸ್ನೇಹಿತರೆ. ಡಾರ್ಕ್ ಬೆಲ್ಲ ಆದರೆ ಕಲರು ಸಹ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಲೈಟಾಗಿದೆ ಕಲರು, ಹಾಗಾಗಿ ಸ್ವಲ್ಪ ಹಾಗೆ ಕಾಣಿಸ್ತಾ ಇದೆ. ಇರಲಿ, ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ. ಈಗ ಒಂದು ಎರಡು ನಿಮಿಷ ಈ ನೀರಿನ ಅಂಶ ಎಲ್ಲ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಇದನ್ನು ಹೀಗೆ ಫ್ರೈ ಮಾಡ್ತಾ ಇರುವ. ಇದಕ್ಕೆ ನೀವು ಪಚ್ಚ ಕರ್ಪೂರ ಕರ್ಪೂರನೂ ಸಹ ಹಾಕೋಬೋದು ಸ್ನೇಹಿತರೆ, ಆವಾಗ ಸ್ಮೆಲ್ ಅಂತೂ ಅಲ್ಟಿಮೇಟಾಗಿರ್ತದೆ. ಈಗ ನಾವು ದ್ರಾಕ್ಷಿ ಗೋಡಂಬಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಸಹ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡುವ. ಇದರಲ್ಲೇ ಒಂದು ಎರಡು ಸೆಕೆಂಡ್ ಬೇಯಲಿ. ನೋಡಿ ಸ್ನೇಹಿತರೆ, ಈಗ ಆ ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಗೆ ಸ್ಟವ್ ಆಫ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿರೋಂಥ ಪಚ್ಚಬಾಳೆಹಣ್ಣು, ನಾನಿಲ್ಲಿ ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಯಾವ್ದು ಬಾಳೆಹಣ್ಣು ಬೇಕಾದರೂ ಸಹ ತಗೋಬೋದು. ಸ್ಟವ್ ಆಫ್ ಮಾಡಿಕೊಂಡೇ ಹಾಕಬೇಕು, ಇಲ್ಲಾಂದರೆ ಸ್ವಲ್ಪ ಬಾಳೆಹಣ್ಣು ಬೆಂದರೆ ಹುಳಿ ಟೈಪ್ ಬಂದ್ಬಿಡುತ್ತೆ ಸ್ನೇಹಿತರೆ. ಈಗ ಇದಾಗಿದೆ, ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮಪ್ಪ ಸ್ವಾಮಿ ಕೃಷ್ಣನಿಗೆ ಪ್ರಿಯವಾದಂಥ ಅವಲಕ್ಕಿ ಖೀರ್ ರೆ ಪ್ರಸಾದ ರೆಡಿಯಾಗಿದೆ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಓಕೆ ಮಾಡ್ಕೊಳ್ಳಿ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. Thank you.